Hi friends, K S R T ಸಿಯ ಡಿಕಮ್ಸಿಯವರ ಟ್ರ್ಯಾಕ್ ಟೆಸ್ಟ್ ಹಾಸನದಲ್ಲಿ ನಡೆಯುತ್ತಾ ಇದೆ. ಇಪ್ಪತ್ತ ಆರನೇ ತಾರೀಕುವರೆಗೆ ಲಿಸ್ಟ್ ವೆಬ್ಸೈಟ್ನಲ್ಲಿ ಹಾಕಿದ್ದಾರೆ. ಮುಂದಿನ ಒಂದು ಸೆಕೆಂಡ್ ಲಿಸ್ಟ್ ಇನ್ನೂ ಕೂಡ ವೆಬ್ಸೈಟ್ನಲ್ಲಿ ಅಪ್ಡೇಟ್ ಆಗಿಲ್ಲ. ಸೊ ತುಂಬ ಜನರು ಕಮೆಂಟ್ ಮುಖಾಂತರ ಕೇಳುತ್ತಾ ಇದ್ದಾರೆ. ಈಗ ನೆಕ್ಸ್ಟ್ ಒಂದು ಅಪ್ಲಿಕೇಶನ್ ನಂಬರ್ ನಿಂದ ನೀವು ರೆಡಿ ಆಗಿರಿ. ಯಾವ ಒಂದು ಅಪ್ಲಿಕೇಶನ್ ನಂಬರ್ನಿಂದ ಎಲ್ಲಿಯವರೆಗೆ ಕರೆಯಬಹುದು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ನನ್ನು ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು ಫಸ್ಟ್ ಲಿಸ್ಟಿನ ಒಂದು ಫೈನಲ್ ಅಪ್ಲಿಕೇಶನ್ ನಂಬರ್. ಇಲ್ಲಿ ನೀವು ನೋಡಬಹುದು D two zero zero two three two one ಇದು ಲಾಸ್ಟ್ ಅಪ್ಲಿಕೇಶನ್ ನಂಬರ್ ಆಗಿದೆ ಇಪ್ಪತ್ತಾರನೇ ತಾರೀಕಿಗೆ. ಇಲ್ಲಿಂದ ನೆಕ್ಸ್ಟ್ ಕಂಟಿನ್ಯೂ ಆಗುತ್ತದೆ. ವೆಬ್ಸೈಟ್ನಲ್ಲಿ ಅವರು ಇನ್ನೂ ಕೂಡ ಬಿಟ್ಟಿಲ್ಲ, ಯಾಕಂದರೆ ಆಲ್ರೆಡಿ ತುಂಬ ಜನರಿಗೆ ಮೆಸೇಜ್ ಕೂಡ ಬಂದಿದೆ. ನೀವು ಕರೆಪತ್ರ ಕೂಡ ಡೌನ್ಲೋಡ್ ಮಾಡಿಕೊಳ್ಳಬಹುದು. ತುಂಬ ಜನರು ಕರೆಪತ್ರವನ್ನು ಕೂಡ ಡೌನ್ಲೋಡ್ ಮಾಡಿಕೊಂಡು ಅವರಿಗೆ ನೆಕ್ಸ್ಟ್ ಅವರ ಒಂದು ದಿನಾಂಕ ಕೂಡ ಗೊತ್ತಾಗಿದೆ ಎಲ್ಲರಿಗೂ ಕೂಡ ಸೆವೆನ್ ತರ್ಟಿ. ನೋಡಿ, ಇವರಿಗೆ ಒಂದನೇ ತಾರೀಕು ಜನವರಿ ಒಂದನೇ ತಾರೀಕಿಗೆ ಚಾಲನಾ ವೃತ್ತಿ ಪರೀಕ್ಷೆ ಇದೆ. ಇವರ ಒಂದು application number D two zero zero four three zero three ಆಗಿದೆ. ಸೊ ಇದರ ಆಧಾರದ ಮೇಲೆ ನೀವು ಸ್ವಲ್ಪ ಐಡಿಯಾ ಹಾಕಬಹುದು. ಇದರ ಒಳಗಡೆ ಇದ್ದವರ ನಂಬರ್ ಮೊದಲೇ ಬರುತ್ತದೆ. ಸೊ ಇದರ ಮೇಲೆ ಯಾರ ಒಂದು ನಂಬರ್ ಇದೆ, ಒಂದು ಎರಡು ತಾರೀಕಿನ ಮೇಲೆ ಅವರಿಗೆ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಇದೆ. ಸೊ ಹತ್ತು ದಿನದ ಒಂದು ಚಾಲನಾ ವೃತ್ತಿ ಪರೀಕ್ಷೆಯ ಸೆಕೆಂಡ್ ಲಿಸ್ಟ್ ಅವರು ಹಾಕಬಹುದು. ಹಿಂದಿನ ಫಸ್ಟ್ ಲಿಸ್ಟ್ ಕೂಡ ಹದಿನಾರನೇ ತಾರೀಕಿನಿಂದ ಇಪ್ಪತ್ತಾರನೇ ತಾರೀಕುವರೆಗೂ ಹಾಕಿದರು. ಸೊ ಸೆಕೆಂಡ್ ಲಿಸ್ಟ್ ಕೂಡ ಅವರು ಟೆನ್ ಡೇಸಿನ ಲಿಸ್ಟ್ ಹಾಕಬಹುದು. ಸೊ ಮೊದಲು ಅವರು ದಿನಕ್ಕೆ ಐವತ್ತು ಜನ ಕರೆದಿದ್ದರು, ಆಮೇಲೆ ನೂರು ಜನ ಅಭ್ಯರ್ಥಿಗಳನ್ನು ಕರೆದಿದ್ದರು. ಸೆಕೆಂಡ್ ಲಿಸ್ಟಿನಲ್ಲಿ ಕೂಡ ಅವರು ಪ್ರತಿದಿನ ನೂರು ಅಭ್ಯರ್ಥಿಗಳನ್ನು ಕರೆಯುತ್ತಾರೆ. ಸೊ ಫ್ರೆಂಡ್ಸ್, ಈ ಒಂದು ಸೆಕೆಂಡ್ ಲಿಸ್ಟಿನಲ್ಲಿ ನನ್ನ ಪ್ರಕಾರ D two zero zero eight hundred ಇನ ಒಳಗಡೆ ಯಾರ ಒಂದು ಅಪ್ಲಿಕೇಶನ್ ನಂಬರ್ ಇದೆ ಅವರದ್ದು ಎಲ್ಲರದು ಕೂಡ ಈ ಒಂದು ಸೆಕೆಂಡ್ ಲಿಸ್ಟಿನಲ್ಲಿ ಬರುವ ಚಾನ್ಸಸ್ ಇದೆ. ಹೆಚ್ಚು ಕೂಡ ಆಗಬಹುದು, ಯಾಕಂದರೆ ತುಂಬ ಅಪ್ಲಿಕೇಶನ್ ನಂಬರ್ನಲ್ಲಿ ವೆರಿಫಿಕೇಷನ್ ಟೈಮ್ನಲ್ಲಿ ರಿಜೆಕ್ಟ್ ಕೂಡ ಆಗಿದ್ದಾರೆ. ಸೊ ಕಂಟಿನ್ಯೂ ನಂಬರ್ ಇಲ್ಲ, ಅದರ ಸಲುವಾಗಿ D two zero zero eight ಹಂಡ್ರೆಡ್ನ ಮೇಲೆ ಅಥವಾ ನೈನ್ ಹಂಡ್ರೆಡ್ ಮೇಲೆ ಯಾರ ಒಂದು ಅಪ್ಲಿಕೇಶನ್ ನಂಬರ್ ಇದೆ ಅಂಥವರ ಒಂದು ಹೆಸರು ಈ ಒಂದು ಸೆಕೆಂಡ್ ಲಿಸ್ಟಿನಲ್ಲಿ ಬರಬಹುದು. ಆಲ್ರೆಡಿ ನಿಮಗೆ ಮೆಸೇಜ್ ಕೂಡ ಬಂದಿರಬಹುದು. ಯಾರಿಗೆ ಮೆಸೇಜ್ ಬಂದಿಲ್ಲ ಏನು ಭಯಪಡುವ ಅವಶ್ಯಕತೆ ಇಲ್ಲ.
ನೆಕ್ಸ್ಟ್ ನಿಮ್ಮ ಒಂದು ಲಿಸ್ಟ್ ಕೂಡ ಅವರು ಇವತ್ತು ಅಥವಾ ನಾಳೆ ಒಳಗಡೆ ಅವರು ವೆಬ್ಸೈಟ್ನಲ್ಲಿ ಲಿಸ್ಟ್ ಹಾಕುತ್ತಾರೆ. ಅದೇ ರೀತಿ ಇನ್ನೊಂದು ಮಾಹಿತಿ ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ಆಲ್ರೆಡಿ ತಿಳಿಸಿಕೊಟ್ಟಿದ್ದೇನೆ. ಹುಮ್ನಾಬಾದಿನಲ್ಲಿ ಯಾರ ಒಂದು ಚಾಲನಾ ವೃತ್ತಿ ಪರೀಕ್ಷೆಯಲ್ಲಿ ನಲವತ್ತ ಎಂಟರ ಮೇಲೆ ನೀವು ಅಂಕ ಪಡೆದಿದ್ದೀರಿ ಅಂಥವರಿಗೆ ನಾಳೆ ಇಪ್ಪತ್ತ ನಾಲ್ಕನೇ ತಾರೀಕಿಗೆ ಕೇಂದ್ರ ಕಚೇರಿ ಬೆಂಗಳೂರಿಗೆ ಕರೆದಿದ್ದಾರೆ. ಮೂರು ತಿಂಗಳವರೆಗೆ ಅವರಿಗೆ ಕಾಂಟ್ರಾಕ್ಟ್ ಬೇಸಿನ ಮೇಲೆ ಅವರಿಗೆ ಕರ್ತವ್ಯ ನಿರ್ವಹಿಸಲು ಅಲ್ಲಿ ಅವಕಾಶ ಮಾಡಿಕೊಡುತ್ತಾ ಇದ್ದಾರೆ. ಸೊ ಯಾರ ಒಂದು ಫಾರ್ಟಿ ಏಯ್ಟ್ ಪ್ಲಸ್ ಆಗಿದೆ ಹುಮ್ನಾಬಾದಿನಲ್ಲಿ ಅಂಥವರು ನೀವು ಎಲ್ಲರೂ ಕೂಡ ಒಂದು ಸಲ ಹೋಗಿ ಡಿಕಮ್ಸಿ ಅಲ್ಲಿ ನಿಮಗೆ ಕಂಡಕ್ಟರ್ ಹುದ್ದೆ ಕೊಟ್ಟರೆ ನೀವು ಎಲ್ಲರೂ ಕೂಡ ಜಾಬ್ ಮಾಡಬಹುದು. ಡ್ರೈವರ್ ಇದ್ದರೆ ನೀವು ಯಾವ ಒಂದು ಕಂಡೀಷನ್ ಯಾವ ರೀತಿ ನೀವು ಮೊದಲು ಕೇಳಿ ಆಮೇಲೆ ನಿಮಗೆ ಇಷ್ಟ ಇದ್ದರೆ ನೀವು ಅಲ್ಲಿ ಕರ್ತವ್ಯವನ್ನು ನಿರ್ವಹಿಸಬಹುದು. ಬಟ್ ನೀವು ಎಲ್ಲರೂ ಕೂಡ ಯಾರ ಒಂದು ಹುಮ್ನಾಬಾದಿನಲ್ಲಿ ಫಾರ್ಟಿ ಏಯ್ಟ್ ಪ್ಲಸ್ ಆಗಿದೆ ಎಲ್ಲರೂ ಕೂಡ ನೀವು ಒಂದು ಸಲ ಹೋಗಿ. ನಾಳೆ ಅಭ್ಯರ್ಥಿಗಳು ಹೋಗುತ್ತಾ ಇದ್ದಾರೆ. ಏನಾದರೂ ಮಾಹಿತಿ ಬಂದರೆ ಅಪ್ಡೇಟ್ ಮಾಡುತ್ತೇನೆ.